ಅಮ್ಮ, ಡಾಕ್ಟ್ರು ಬೇರೆ ಇವತ್ತು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಅಂದವ್ರೆ. ಏನು ಮಾಡೋದಮ್ಮ? ನನಗಂತೂ ದಾರಿನೇ ತೋರ್ತಂಗೆ ಆಗೋಗದೆ. ಏನು ಮಾಡಬೇಕು ಏನೋ ಗೊತ್ತಾಯ್ತು ಇಲ್ಲ ಚಿನ್ನು ನನಗಂತುವೆ. ಏನು ಮಾಡೋದು, ಎಲ್ಲಿ ಹೋಗೋದು, ಈ ಪರಿಸ್ಥಿತಿ ಅನ್ನೋದೇ ಅರ್ಥ ಆಯ್ತಾ ಇಲ್ಲ. ಅಯ್ಯೋ ದೇವ್ರೇ, ಹೋಗತ್ತಾಗಿ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ತದೆ ನನಗಂತುವೆ. ಏನೋ ಕಾರಣಕ್ಕನಮ್ಮ, ನಿಜವಾಗ್ಲೂ ಈ ಥರ ಪರಿಸ್ಥಿತಿ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ನಾನು ನಿನ್ನಿಂದನೇ. ಥೂ, ನೀನು ದುಡ್ಡು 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 ಅಂತ ದುರಾಸೆ ಮಾಡ್ಕೊಂಡು ಇವತ್ತು ನಮ್ಮನ್ನ ಈ ಪರಿಸ್ಥಿತಿಗೆ ಹಿಂಗಾಗಂಗೆ ಮಾಡ್ಬಿಟ್ಟೆ ನೀನು. ಅಲ್ಲ ಕಂಚಿನು, ಇದೇ ಹಿಂಗೆ ಆಡ್ತಾ ಇದೀನಿ? ನಾನೇನು ಮಾಡ್ದೆ ನಿನ್ಗೆ? ಅಲ್ಲ, ನಾನು ಕರ್ದೆ ನೀನು ಬಾ ಅಂತ ಅಂದಿದ್ನ? ಇರ್ಬೇಕಾಗಿತ್ತು ನೀನು, ಬುದ್ಧಿವಂತೆ ಆಗಿರೋಳು ನೀನು, ಅಲ್ಲೇ ಇರ್ವೆ ನೀನು. ನಿನ್ನ ಬರ್ಲೇಬೇಕು ಕಣವ ನೀನು, ನೀನು ಬರ್ದಾರ ಹಾಕಿರ ಅಂತ ಅಂದ ನಾನು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನು, ಹಿಂಗೆ ಮಾತಾಡೋದ್ ಕಲಿ ನೀನು. ಅಲ್ಲ, ಮನ್ಸರ್ಗೆ ಒಂಚೂರಾರೇ ನೀ ಎತ್ತು ಅನ್ನೋದು ಇರ್ಬೇಕು, ನೀ ಎತ್ತಿಲ್ದಂಗೆ ಆಡ್ತೀಯಲ್ಲ ನೀನು. ತಿರ್ಗಾ ನನಗೆ ಬೈತೀಯಲ್ಲಮ್ಮ ನೀನು. ಒಳ್ಳೆ ಸರಿ ಬಿಡು, ಈಗ ಜಗಳಾಡೋದ್ ಬಿಟ್ಬಿಟ್ಟು ಎಲ್ಗ್ ಹೋಗ್ಬೇಕು ಅನ್ನೋದನ್ನ ತೀರ್ಮಾನ ಮಾಡ್ಕೋ. ಎಲ್ಲಿಗೆ ತೀರ್ಮಾನ ಮಾಡ್ಕೊಂಡು ಎಲ್ಗ್ ಹೋಗೋದ? ನಾನು ಏನು ಹೇಳೋಣ? ನಾನು ಕೈಲಿ 1 ರೂಪಾಯಿ ಕಾಸಿಲ್ಲ. ಅವಳು ಕಾಳಿ ಬಂದ್ಬಿಟ್ಟು ಹಾಸ್ಪಿಟ್ಲ್ ಬಿಲ್ ಕಟ್ಬಿಟ್ಟು ಹೋಗವಳೆ. ಅದ್ ಬಿಟ್ರೆ ಕೈಗೆ ಒಂದು 500 ರೂಪಾಯಿ ದುಡ್ಡು ಕೊಡ್ಲಿಲ್ಲ, ಹಂಗೆ ಹೋದ್ಲು. ಈಗ ಎಲ್ಲಿ ಹೋಗೋದು ಅಂತ ನನಗೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಂತ ಹೋಗು ನನಗಂತುವೆ. ಥೂ, ಏನ ಮನೆ ಬರ ಹಿಂಗಾಗೋಯ್ತಾರ, ಏನು ನಮ್ಗೆ ನೆಮ್ಮದಿನೇ ಇಲ್ವಲ್ಲ. ಎಲ್ಲ ಒಂಥ ನೆಮ್ಮದಿ ಸಿಕ್ತು ಅನ್ನೋ ಅಷ್ಟೊತ್ತಿಗೆ ಏನಾರು ಒಂದು ಶುರುವಾಯ್ತದೆ ಅತ್ತಾಗೆ. ನಿಜವಾಗ್ಲೂ ನಮ್ಮ ಮನೆ ಬರೋನೇ ಸರಿಲ್ಲ ಕಣಮ್ಮ. ಏನು ಮಾಡೋದು ಹೇಳು, ನಮ್ಮ ಹಣೆ ಬರಕ್ಕೆ ಬೆಂಕಿ ಹೋಗು, ನಮ್ದೊಂದು ಹಣೆ ಬರ್ವ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಲ್ಲ ನನಗಂತುವೆ ಕತೆ. ಅಮ್ಮ, ಅಮ್ಮ ಕಾಳಮ್ಮಂಗೆ ಹೇಳು, ಹೊಸ ದಿವಸ ಇರೋದ ಮಾಡ್ತೀನಿ ತಾಡು, ಅವಳನ್ನ ಒಂಚೂರು ಪೂಸಿ ಮಾಡ್ತೀನಿ.
ಅಲ್ಲ.
ಹಲೋ ಕಾಳವ, ನಾನು ಕಮ್ಲಿ.
ಹೇಳವ, ಹೇಳಿ ಏನು?
ಕಾಳವ, ಚಿನ್ನು ಏನು ಒಸಿ ಹೇಳ್ತಾರ ಕಣ್ ಕಾಳವ, ಒಸಿ ಹೇಳ್ತಾರ.
ಓ, ಹೊಳ್ತಾ ಇದ್ದಾಳ. ಹ್ಞೂ ಸರಿ ಬಿಡು, ಹಳ್ಳಿ ಹಳ್ಳಿ ಬೇಜಾರಾಕಿಲ್ವಾ? ಪಾಪ ಗಂಡನ ಬಿಟ್ಟಾಳೆ, ಈಗ ಬಸ್ರಿ ಆಗವಳೆ. ಏನಂದಾರೋ ಏನೋ ಅನ್ಕೊಂಡು ಯತ್ನೆ ಆಯ್ತದೆ, ಹತ್ ಕಳ್ತಾಳೆ ಕತೆ. ಹಳ್ಳಿ ಸುಮ್ಕಿರು, ಮನ್ಸಗ್ರ ಆಯ್ತದೆ, ಹಳ್ಳಿ ಸುಮ್ಕಿರವ. ಹಳ್ಳಿ ಹತ್ತಷ್ಟುವೆ ಮನ್ಸಗ್ರ ಆಯ್ತದೆ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು.
ಹತ್ಕಲ ಕಣ್ ಕಾಳವ, ಹತ್ಕಲ ಹೇಳ್ತಿರೋದು. ಕಾಳಮ್ಮನ್ ಬಿಟ್ಟುಟ್ಟಿರಕಾಯ್ತಲ್ಲ, ಕಾಳಜಿ ಬಿಟ್ಟುಟ್ಟಿರಕಾಯ್ತಲ್ಲ ಅನ್ಕೊಂಡು ಏನು ಒಸಿ ಹೇಳ್ತಾ ಇಲ್ಲ.
ಅಯ್ಯೋ ಅಯ್ಯೋ, ಯಾಕವ್ವ, ಯಾಕೆ ಕಿಡ್ನಿನೂ ಲಿವರ್ನು ಕಿತ್ಕೋಬೇಕು ಅಂತ ಪ್ಲಾನ್ ಮಾಡಿದ್ದೀರಾ? ನಿಮ್ಮ ಹೇಗೆ ಬೆಂಕಿ ಕ ಏನೋ ನಮ್ಮ ಮನೆಯಿಂದ ಹೊಟ್ಟೆ ನೋವು ಅನ್ಕೊಂಡು ವಾಂತಿ ಅನ್ಕೊ ಬಂದ್ಲಲ್ಲ ಅಂದ್ಬಿಟ್ಟು ಕನಿಕರಣಕ್ಕೆ ಅಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿ ಹಾಸ್ಪಿಟ್ಲ್ ಬಿಲ್ ಕಟ್ಟಿನೇ ಹೊರ್ತು ನಿಮ್ಮಂಥ ಲೋಪರ್ ಮುಂಡೆ ಮನೆ ಒಳಗೆ ಸೇರ್ಸ್ಕೊಳಕ್ಕೆ ನನಗೆ ನಾನೇ ಬಂದಿಲ್ಲ. ನೀನು ಮನೆ ಒಳಗೆ ಸೇರ್ಕೊಳಕ್ಕೆ ಸಲುವಾಗಿ ಪ್ಲಾನ್ ಮಾಡ್ತಾ ಅಂತ ನನಗೆ ಗೊತ್ತು ಅಂತ ದಡ್ಡಿ ಎಲ್ಲ ಈ ಕಾಳವ ಮಡ್ಗು ಮುಚ್ಕೊಂಡು ಫೋನ. ನನ್ನೇ ನಮ್ಮ ಮನೆಗೆ ಬಂದು ನನ್ನೇ ಕಿಡ್ನಿ ಲಿವರ್ ಮಾರಕ್ಕೆ ನೋಡಿದವ್ರು ನೀವು. ನೀವೇನು ಮಾತಾಡೋದು ನೀವು? ಮಡ್ಗಿ ಫೋನ.
ಕಾಳವ ಗನ್ಬೇಡ ಕಣ್ ಕಾಳವ, ನಿನ್ ಅಮ್ಮ ಕಣ್ ಕಾಳವ, ನಿನ್ ಮಕ್ಳು ಅನ್ಕೋ ಕಾಳವ ನಮ್ನ.
ಹ್ಞೂ, ಮಕ್ಳು ಮಕ್ಳು ಅನ್ಕೋತಾರೆ, ಮಕ್ಳು ಅಂತ ಮಕ್ಳು ಅನ್ಕೊಂಡಿದ್ಕೆ ನೀವು ಕೊಟ್ಟಿದ್ದ ಬಹುಮಾನಗಳು ಸಾಕು. ಒಂದ್ಸಲ ಬಂದು ನನ್ನ ಮನೆಗೆ ಸೇರ್ಕೊಂಡು ಇರೋ ಬರೋ ನಮ್ಮ ಇದು ನಮ್ಮ ಹಳ್ಳಿ ಮನೆ ಕಿಡ್ನಿ ಕಿತ್ಕೊಂಡ್ರಿ.
ಈಗ ಬಂದು ನನ್ನ ಕಿಡ್ನಿ ಲಿವರ್ ಕಿತ್ಕೊಳಕ್ಕೆ ಪ್ಲ್ಯಾನ್ ಮಾಡಿದ್ರಿ. ನಿಮ್ಮನ್ನ ತಿಂದ ಮನೆಗೆ ತಿಕ್ಕ ತೋರೋ ಗುರ್ಸಟ್ಟಿರೋ ನೀವು. ಮಡ್ಗು ಫೋನ ಏನ ದಡ್ಡಿ ಎಲ್ಲಕತ್ ನಿಮ್ಮನ್ನ ಮನೆ ಒಳಗೆ ಸೇರ್ಸ್ಕೊಳಕ್ಕೆ. ಮರುವಾದಿಂದ ಫೋನು ಗೀನು ಮಾಡಿದ್ರು ಮಾತ್ರ ಕಂಪ್ಲೇಂಟ್ನೇ ಕೊಡ್ತೀನಿ ನಾನು.
ಕಣ್ಕಳವ, ನೀನು ನಮ್ ದುಬೈಗೆ ಮಾರಾಕ್ಬೇಕು ಅಂತ ಪ್ಲಾನ್ ಮಾಡ್ನಿಲ್ವಾ? ಅದ್ ಮಾತ್ರ ಸರಿಯಾ?
ಓಹೋ ಇಲ್ಲ, ನೀವು ಲಿವರ್ನು ಕಿಡ್ನಿನೂ ಮಾರಾಟ ಮಾಡ್ಕೊಂಡು ಕೋಟಿ ಅಧಿಪತಿಗಳಾಗಿ ಚೆನ್ನಾಗಿರವ ಅಂದ್ಬಿಟ್ಟು ನಾನು ಅವಕಾಶ ಮಾಡ್ಕೊಡ್ಬೇಕಾಗಿತ್ತ. ನಾನೇ ಅವ್ನು ಕುಡ್ಲು ಗಿಡ್ಲು ತಗೊಂಡು ಕುಯ್ದ್ಬಿಟ್ಟು ಕಿಡ್ನಿನೂ ಲಿವರ್ನು ಕೊಟ್ಬಿಡ್ಬೇಕಾಗಿತ್ತು ನೀವು ಕೇಳಿದ ತಕ್ಷಣ ಅಲ್ವಾ? ನಿಮ್ಮ ಯೋಗ್ಯತೆಗೆ ಬೆಂಕಿಕ ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದೀರಿ ನಿಮ್ಮ ಮಾಯಂಗ್ನೀರ? ಅದಕ್ಕೆ ಸರಿಯಾಗಿ ಶಿಕ್ಷೆ ಕೊಟ್ಟಿರೋ ದೇವರು ಅಲ್ಲ. ಏನಾರು ಗಂಡ ಕೊಟ್ಟು ಬಾಟ ಮಾಡಕ್ಕೆ ಬಿಡ್ತಾನೆ ಬಿಟ್ಟು ಬಂದವಳೆ ಕರ್ಕೊಂಡು ಇಲ್ಲಿ ಬೇರೆಯ ನಾಚಿಕೆ ಮಾನ ಮರುವುದಿಲ್ಲ ಗುರ್ಸಟ್ಟಿ. ಹೋಗು ಹೋಗು.
ಕಳವ ಬಿಡು, ಆಯ್ತು ನೋಡ್ಕೊಂಡಂಗಾಯ್ತು ನೀನು ಯೋಗ್ಯತೆಯ. ಈ ಥರ ಎಲ್ಲ ಮಾತಾಡ್ಬೇಡ ನೀನು. ಈಗ ನೊಂದಿ ಬೆಂದೋಗಿವಿ, ಅದ್ರ ಮಧ್ಯದಲ್ಲಿ ಹಿಂಗೆಲ್ಲ ಮಾತಾಡ್ತೀಯಲ್ಲ ಕಳವ, ನಿನ್ಗೆ ಸರಿ ಅನ್ಸದ ನಿನ್ ಮಾತಾಡೋ ಮಾತು?
ಸರಿ ಅನ್ಸ್ತಾನೆ, ನಾನು ಸರಿಯಾಗಿ ಮಾತಾಡ್ತಿರೋದು ಕಣಮಿ, ಸರಿಯಾಗಿ ಮಾತಾಡ್ತಿರೋದು ನಾನು. ತಪ್ಪಾಗಿ ಮಾತಾಡ್ತಿದ್ದಾನ? ಇರೋದೇ ಮಾತಾಡ್ತಿರೋದು. ಜಾಸ್ತಿ ಮಾತ್ಕೆ ತಾಬೇಡ ನೀನು. ನೋಡು, ಏನೋ ಸಹಾಯ ಮಾಡ್ಬೇಕಾಗಿತ್ತು ಬಸ್ರಿ ಹೆಂಗ್ಸು ಅಂದ್ಬಿಟ್ಟು ಬಿಲ್ಲು ಕಟ್ನಿ ಅವ್ರು ಎಲ್ಲಿ ತಂದಳು ಪರ್ದಾತಾಳೆ ಅಂದ್ಬಿಟ್ಟು ಏನೋ ಕಣ್ಣು ಕರಂದಿಂದವ ಬಿಲ್ ಕಟ್ಟಿನಿ ಸರಿಯಾ? ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರಿ, ನನಗೆ ಫೋನ್ ಗೀನ್ ಮಾಡಿದ್ರು ಮಾತ್ರವ ನಾನು ಸುಮ್ಮನೆ ಇರಕ್ಕಿಲ್ಲ, ನಾನು ಹೇಳ್ತೀನಿ ಕೇಳ್ಕೊಬಿಡು.
ಅಯ್ಯೋ ಆಯ್ತು ಮುಳುಗ್ರವ, ಭಗವಂತ ಅವನೇ ಮೇಲಬ್ಬ ಊಟ ಶಿವ ಹುಲ್ಲು ನಿಂತ್ಕೊಂಡ್ರೆ ಸಾಯ್ಸಕ್ಕಿಲ್ಲ ನಿಮಗೆ. ನೋಡ್ತೀನಿ ಅದೆಷ್ಟು ಮಟ್ಟಿಗೆ ಅದು ಯಾವ ಮಟ್ಟಿಗೆ ಅಂತ. ಬಿಡು, ನಮಗೆ ಮಾಡಿದನ್ನೇ ಮೋಸಕ್ಕೆ ದೇವರು ತೋರೆ ತೋರ್ತಾನೆ. ಹೆಸ್ರು ಹೇಳ್ಬಿಟ್ಟು ದುಬೈ ಮರಕ್ಕೆ ಅಂದ್ಬಿಟ್ಟು 10 ಕೋಟಿ ಅಡ್ವಾನ್ಸ್ ಇಸ್ಕೊಂಡಲ್ಲ, ಅದ್ರಲ್ಲಿ 1 ಕೋಟಿನಾರು ಕೊಡು, ಏನೋ ಒಂದು 10 ಲಕ್ಷನಾರು ಕೊಡು, ಎಲ್ಲರೂ ಒಂದು ಮನೆ ಮಾಡ್ಕೊಂಡು ಇರ್ತೀವಿ.
ಕೊಡ್ತೀನಿ ಕೊಡ್ತೀನಿ ಕಣೆ, ನಿನಗೆ ಕೇಳ್ದಲ್ಲ ಅದು ಕೊಡ್ತೀನಿ ನಿನಗೆ. 10 ಪೈಸನೂ ಇಲ್ಲ ಕತೆ, ಮಡ್ಗು ಫೋನೆ. 10 ಕೋಟಿ ಕೊಡ್ಬೇಕಂತೆ ಕೋಟಿಯ ಏನು ಕೊಟ್ಟು ಮಡಗಿದ್ಲಲ್ಲ ಇವಳು ನನಗೆ. ಅದಕ್ಕೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಹಾಕ್ಬಿಡ್ತೀನಿ ಮರುವಾದಿಯ, ಗೊತ್ತಾ? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಸಣ್ಣಕ್ತಿಲ್ಲ ನೋಡಿ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಮಡ್ಗು ಫೋನ್ ಅಂತ ಹೇಳ್ತಾರ ನಿನಗೆ.
ಅಯ್ಯೋ ಮಡ್ಗಮ್ಮ ಮಡ್ಗು, ನೀನು ಅಷ್ಟೇ, ನಿನ್ ಫೋನ್ಗಿನ್ ಮಾಡಬೇಡ ನನಗೆ. ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಇಂಥ ಮೋಸಗಾರರು ಕುಟ ಎಲ್ಲವ.
ಅಯ್ಯೋ ಅಯ್ಯೋ ಮಡ್ಗಮ್ಮ ಸಾಕು ಮಡ್ಗು, ನನಗೆ ನಿನ್ ಕೊಟ್ಟು ಮಾತಾಡ್ಬೇಕಂತ ಆಸೆ ಇಲ್ಲ, ಮಾಡ್ಬೇಡ ಇನ್ನೊಂದ್ಸತಿಯೇ.
ಕಟ್ ಮಾಡಲು ಕಂಚಿನ್ನು, ಏನು ಮಾಡೋದಮ್ಮ ಈ ಪರಿಸ್ಥಿತಿಲಿ ಎಲ್ಲಮ್ಮ ಅಂತ ಇರೋದು, ನಮಗೆ ದಿಕ್ಕೇ ಇಲ್ವಲ್ಲಮ್ಮ. ಅಮ್ಮ ದೊಡ್ಡಮ್ಮ ಏನಂತೂ ಅವಳು ಬಾಯಲ್ಲಿ ಮುನ್ನಾಕ ಫೋನ್ ಎತ್ತುತ್ತಿಲ್ಲ ಕಂಚಿನ್ನು. ಒಂದ್ಸತಿ ಹಿಂಗಾಯ್ತು, ಎಲ್ಲೋ ಬ್ಲ್ಯಾಕ್ ಲಿಸ್ಟ್ ಹಾಕಿದಾಳೇನೋ, ಇನ್ನು ಫೋನೇ ಹೋಗ್ನಿಲ್ಲ. ಅಯ್ಯೋ ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು ಎಷ್ಟೆಲ್ಲ ಮಾಡಿದ್ನು, ಮೀನು ತಲ್ಕಾಲು ಏನು ಮನೆಗೆ ತಂದ್ರು ಎಲ್ಲ ತಗೊಂಡೋಗಿ ತಗೊಂಡೋಗಿ ಸುರಿತಿದ್ದಾಳೆ ಅದೇ ಮೇಕಳು ಬದಿ ಮೇಕೆ. ಈಗ ನೋಡು ಯಾವ ಥರ ಆಗೋಯ್ತು ಅಂದ್ಬಿಟ್ಟು. ಥೂ, ಏನು ಮಾಡೋದು ಕಾಣೆ ಕಂಚಿನು. ಹೆಂಗೋ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿ ಇಟ್ಟುಣ್ಕೊಂಡಿದ್ದು, ದುಡ್ಡು ದುರಾಸೆಯಿಂದ ಇವತ್ತು ಮನೇಲಿ ನೆಮ್ಮದಿಲ್ದಂಗೆ ಆಗೋಯ್ತಲ್ಲ ಚಿನ್ನು. ಅಯ್ಯೋ ನನ್ನ ಗಂಡ ಕೂಲಿ ಮಾಡಿ ಕೂಲಿ ಮಾಡಿ ಒಂದೊಂದು 1000 ರೂಪಾಯಿ ದುಡ್ಡು ತಂದು ಕೊಡ್ತಿದ್ದ, ಅದನ್ನೇ ಹೊಡಿಕೊಂಡು ಹೆಂಗೋ ರಾಜ್ಗಿದ್ದಂಗೆ ಇರ್ಬೋದಾಗಿತ್ತು. ದುಡ್ಡಿನಿಂದ ಬಿದ್ದು ಇವತ್ತು ನೆಮ್ಮದಿನೇ ಹಾಳು ಮಾಡ್ಕೊಬಿಟ್ನಲ್ಲ ಚಿನ್ನು, ನಾನು ನೆಮ್ಮದಿನೇ ಹಾಳು ಮಾಡ್ಕೊಬಿಟ್ಟೆ.
ನನ್ನ ಜೊತೆಗೆ ನಿನ್ನ ನೆಮ್ಮದಿನೂ ಹಾಳು ಮಾಡ್ಬೇಕಂತ ಹೋಗು. ಯಾವತ್ತು ದುಡ್ಡು ನಿನ್ಗುಟೆ ಯಾವತ್ತೂ ಹೋಗ್ಬೇಡ್ದು. ಹೋದ್ರೆ ಈ ಥರನೇ ನಮ್ಮ ಪರಿಸ್ಥಿತಿ ಹಿಂಗೆ ಬೀದಿಗೆ ಬಂದು ನಿಂತ್ಕೊಳ್ಳಂಗೆ ಆಯ್ತದೆ. ಏನು ಮಾಡೋದು ಹೇಳು ನೋಡು. ಯಾಕೋ ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟಾಳೆ ದೊಡಮ್ಮ. ಅವ್ರ ಮನೆಗೆ ಹೋಗೋದು ಬವ್ವ, ಇನ್ನೇನು ಮಾಡೋಕ್ಕಾಗದು? ಒಂಚೂರು ಹೆರಿಗೆ ಆಗೋ ಗಂಟ ಆಮೇಲೆ ಏನಾರ ಅಲ್ಲಿ ನೋಡದ. ನಾನು ಎಲ್ಲಾರು ಕೆಲಸ ಸೇರ್ಕತ್ತೀನಿ, ನಿನ್ನ ದೊಡ್ಡಮ್ಮವ್ರ ಮನೆ ಇರುವೆ ಬಾ. ದೊಡ್ಡಮ್ಮ ಅವಕಾಶ ಮಾಡ್ಕೊಡ್ಬೇಕು ತಾನೆ ಇರೋಕೆ. ನೋಡದ ಬಾ, ಇನ್ನೇನು ಕೇಳಕ್ಕಾಯ್ತದೆ? ಹಿಂಗೆ ಆಗದೆ ಕನಕ ಪರಿಸ್ಥಿತಿ. ಹಿಂಗೆ ಬಸ್ರಿ ಗಿಸ್ರಿ ಅಂದ್ರೆ ಬಟ್ಟೆ ಹುರ್ಕೊಂಡು ಇಸ್ಕೊಂಡ್ರು ಇಸ್ಕೊತಾಳೆ. ಇನ್ನು ಎಲ್ಲಿಗೋದಿ ಚಿನ್ನು? ಇವತ್ತಿನ ಕಾಲದಲ್ಲಿ ಪ್ರಪಂಚ ಕೆಟ್ಟೋಗಿ ನಿಂತದೆ, ಇನ್ನು ಎಲ್ಲಿ ಉಳ್ಕೊಂಡು ಇರಕ್ಕೆ ನೆರಳೇನೇ ಇಲ್ವಲ್ಲ. ಊರಿಗೆ ಹೋಗಕ್ಕಂತೂ ನನಗಂತೂ ನಾಚಿಕೆ. ಹೆಂಗೆ ಹೋಗಚ್ಚಿನು ಊರಿಗೆ? ಅಮ್ಮ ನಿಂದ ಅಮ್ಮ ಕಣಮ್ಮ, ಊರಿಗೆ ಮಾತ್ರ ಬೇಡ. ಈಗ ಇದು ಶಿವರಾಜನ್ಗೆ ನಾನು ಪ್ರೆಗ್ನೆಂಟ್ ಆಗಿದ್ರು ಯಾರಿಗೂ ಆಗೋಳೆ ಅಂತಾನೆ ಮಾತಾಡ್ಕೊತಾರೆ ಕಣಮ್ಮ ಜನಗಳು. ಭಾಳ ತಪ್ಪು ತಿಳ್ಕೊತಾರೆ. ಅವ್ರು ಚುಚ್ಚು ಮಾತಾಡೋ ಮಾತುಗಳನ್ನು ಕೇಳಕ್ಕಾಯ್ಕಿಲ್ಲ. ಇದೇನಿರು ಹೆರಿಗೆ ಆಗೋ ಗಂಟ ನಾವೆಲ್ಲರೂ ಕಾಲ ಕಳೆದ್ಬಿಟ್ಟು ಆಮೇಲೆ ಹೋಗ್ಬೇಕು ಅಷ್ಟೇ. ಈಗ ಶಿವರಾಜ ನಂಬನ ನಿನ್ನ ಮಗನೇ ಇದು ಅಂದ್ರೆ, ಅಯ್ಯೋ ಏನು ನಂಬನವ, ಏನು ನಂಬನು, ಅದೇನು ನಂಬನೋ ಬಿಟ್ಟನೋ ಕಾಣಕ್ಕಂತ ಹೋಗು. ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ತಲೆನೇ ಓಡ್ತಾ ಇಲ್ಲ ಕಂಚಿನ ನನಗಂತುವೆ. ಅದೇನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ಒಂಚೂರುವೆ. ಕಾಣೆ ಕಣವ ಕಾಣೆ, ಅದೇನು ಮಾಡೋದು ಏನೋ ಒಂದು ತಲೆ ಓಡ್ತಾ ಇಲ್ಲ ನನಗಂತುವೆ. ಥು, ಇನ್ನೇನು ಮಾಡೋಕ್ಕಾಗದು? ಈಗ ಕರ್ಕೊಂಡೋಗಿ ಒಂದು 11 ಗಂಟೆ ಹೊತ್ಕೊಂಡವ್ರೆ ಆಟ ಮಾಡ್ಕೊತೀನಿ ಹೋಗದ. ಅಮ್ಮ ಆಟೋ ಕಾಸಿದದ ಏನು ಒಂದು 500 ರೂಪಾಯಿ ಇದೆ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದೆ, ಅದನ್ನೇ ಕೊಟ್ಬಿಟ್ಟು ಹೋಗೋದು. ಇನ್ನೇನು ಮಾಡಿಯೇ? ಹಂಗೆ ಮಾಡಮ್ಮ, ಇನ್ನೇನು ಮಾಡೋಕ್ಕಾಗದು? ಏನು ಮಾಡೋಕ್ಕಾಯ್ಕಿಲ್ಲ ಕಣಮ್ಮ, ಹಂಗೆ ಮಾಡದ. ಸರಿ ಕಣವ, ಕೇಳ್ಕೊಬತ್ತೀನಿ ನರ್ಸ್ಕೊಳ. ಏನಾದ್ರು ಹೇಳಾರ ಆಮೇಲೆ ಡಾಕ್ಟ್ರು ಕೇಳ್ತೀನಿ. ಏನಾರು ಹೇಳ್ಗಿಳಾರ, ಮಾತ್ರೆ ಗೀತ್ರೆ ಏನಾರು ಬರ್ಕೊಟ್ರೆ ಚೀಟಿ ತಗೊಂಡೋದ್ರೆ ಏನಾರು ತಕೊಟ್ಟವಳೆ, ಇನ್ನೇನಾರು ಬೇಕಾಗೀಗ ಅಂತ ಕೇಳ್ಕೊಂಡು ಬರ್ತೀನಿ ತಾಡು. ಸರಿ ಅಮ್ಮ, ಆಯಿತು. ಸರಿ, ಓಟ್ ಬರೋಗು. ಈಗ ಜೀವನಕ್ಕಿಂತವ ನಿಜವಾಗ್ಲೂ ಲಕ್ಷ ಕೋಟಿಗಿಂತವ ನಿಮ್ಮ ಅಪ್ಪ 1,000 ರೂಪಾಯಿ ತಂದು ಕೊಡೋನು. ಅದ್ರಲ್ಲಿ ನೆಮ್ಮದಿಯಾಗಿ ಎಷ್ಟು ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಅವ್ರ ಇವ್ರ ಮನೆ ಕೂತ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಎಷ್ಟು ಚೆನ್ನಾಗಿ ಕಾಲ ಕಳೀತಿದ್ವು. ಆ ಜೀವನ ಈಗ ಸಿಗ್ತೇನೆ ಇಲ್ವಲ್ಲ ಚಿನ್ನು. ಇವೆಲ್ಲ ಪರದಾಟ ಪೇಚಾಟ ಯಾಕೆ ಬೇಕಾಗಿತ್ತು? ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ. ನಿಮ್ಮ ಅಪ್ಪ ನೋಡಿದ್ರೆ ಮದುವೆ ಆಗ್ಬಿಟ್ಟವನೆ. ಇನ್ನು ನಮ್ಮನಂತ ನನ್ನ ಮಕ್ಕ ಕಂಡ್ರೆ ಆಯ್ಕಿಲ್ಲ ಅವನಿಗೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಚಿನ್ನು. ಕಾಣಕ್ಕನಮ್ಮ, ಏನು ಮಾಡೋದು? ನನಗಂತುವೇ ಬೇಜಾರಾಗ್ಬಿಟ್ಟದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.